Hi guys, welcome to my channel Savitha's vlog. ತಮ್ಲೈನಲ್ಲಿ ನೋಡಿರೋ ಹಾಗೆ ನನ್ನ ತಮ್ಮನ ಕೂದಲು ತೆಗೆಸೋ ಶಾಸ್ತ್ರವನ್ನು ಮಾಡ್ತಾ ಇರೋದು. ಅದಕ್ಕೆ ನಾವು ಬೆಂಗಳೂರಿಂದ ಯಾದಗಿರಿಗೆ ಹೋಗ್ತಾ ಇದ್ದೀವಿ. ಯಾದಗಿರಿಯಲ್ಲಿರುವಂಥ ಮೈಲಾಪುರ್ ಮಲ್ಲಯ್ಯ ನಮ್ಮ ಮನೆ ದೇವರು. ಅಲ್ಲಿ ಕಾಣಿಸ್ತಾ ಇರೋ ಬೆಟ್ಟ ಕಾಣಿಸ್ತಾ ಇದೆಯಲ್ಲ, ಅದೇ ನಮ್ಮ ಮನೆ ದೇವ್ರ ದೇವಸ್ಥಾನ ಇರುವಂಥದ್ದಲ್ಲಿ. ಪ್ರತಿ ವರ್ಷ ಜಾತ್ರೆ ನಡೆಯೋ ಸಂದರ್ಭದಲ್ಲಿ ಬೆಟ್ಟದ ತುದಿಯಲ್ಲಿ ದೀಪ ಹಚ್ಚೋದು ಶಾಸ್ತ್ರ ಕೂಡ ಇಲ್ಲಿ ಇದೆ. ಈ ಜಾತ್ರೆ ಮೇನ್ ಅಟ್ರಾಕ್ಷನ್ ಅಂದ್ರೇ ಭಂಡಾರ ಆಗಿರುವಂಥದ್ದು. ಭಂಡಾರದಲ್ಲೇ ಜಾತ್ರೆ ನಡೆಯುತ್ತೆ.
ಕುಂದ್ರು.
ಮುಂದೆ ಕಂಟಿನ್ಯೂ ಮಾಡ್ತೀನಿ. ಜೊತೆಗೆ ಇಲ್ಲಿ ನನ್ನ ತಮ್ಮನ ಕೂದಲು ತೆಗೆಯೋ ಶಾಸ್ತ್ರ ನಡೀತಾ ಇದೆ. ಅವನು 3 ವರ್ಷ ಇರುವಾಗ ಈ ಶಾಸ್ತ್ರನ ಮಾಡಲಾಯಿತು. ಮೊದಲೆಲ್ಲ ತಲೆಯಿಂದ ನೆತ್ತಿಯಿಂದನೇ ಕೂದಲು ತೆಗಿತಾಯಿದ್ರು. ಬಟ್ ಈಗಿನ ಮಕ್ಕಳು ತುಂಬ ಸೂಕ್ಷ್ಮ ಅಂತೇಳಿ ಮೊದಲು ಎಲೆ ಕಟ್ ಮಾಡಿ ಹಾಗೆ ಕತ್ರಿಲಿ ಕೂದಲನ್ನ ತೆಗಿತಾರೆ. ಈಗಿರುವಂಥ ಶಾಸ್ತ್ರ ಆಗಿದೆ ಇದು.
ಹಿಡ್ಕೊ ಕೈಯಾಗ.
ಇದಕ್ಕಿಂತ ಮುಂಚೆನೇ ನಮ್ಮ ಅಪ್ಪ ಅಮ್ಮ ದೇವರಿಗೆ ಹರಕೆ ಕಟ್ಕೊಂಡಿದ್ರು, ದಿನಮಸ್ಕಾರ ಆಗಬೇಕು ಅಂತ. ಆ ಕ್ಲಿಪ್ಪಿಂಗ್ಸ್ ಮಿಸ್ ಆಗಿದೆ, ನಾನು ಅದು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಕೂದಲು ತೆಗೆಸೋ ಶಾಸ್ತ್ರ ಎಲ್ಲ ಆದಮೇಲೆ ಕೊನೆಗೆ ಅವ್ರನ್ನ ಒಂದು ಸೈಡು ಕೂರಿಸಿ,
ಎಷ್ಟು ಸೊಕ್ಕು ನೋಡಿ ಒಂದು ಅಲ್ಲೋಡು.
ಉತ್ತರ ಕರ್ನಾಟಕದಲ್ಲಿ ಈ ಶಾಸ್ತ್ರ ಇದೆ, ಕಳಶ ಬೆಳಗುವಂಥದ್ದು. ಕಳಶ ಎಲ್ಲ ಬೆಳಗ್ತಾರೆ.
ಕುಡಿ ಸೇಸಾಮಿ ನಿನ್ ಕೈ.
ಬೆಳಗೆಲ್ಲ ಆದಮೇಲೆ ದೇವ್ರ ದರ್ಶನಕ್ಕೆ ಹೋಗ್ತಿದ್ದೀವಿ. ದೇವ್ರ ದರ್ಶನಕ್ಕೆ ಹೋಗೋದಕ್ಕೆ ಅಲ್ಲಿ ವಿಡಿಯೋ ಮಾಡೋ ಹಾಗಿಲ್ಲ, ಫೋನೆಲ್ಲ ಅಲೋ ಇಲ್ಲ. ಹಾಗಾಗಿ ಆ ಕ್ಲಿಪ್ಪಿಂಗ್ಸ್ ಯಾವುದು ನಾನು ತಗೊಳ್ಳೋಕ್ಕಾಗಲಿಲ್ಲ. ಇಬ್ಬರು ಮುತ್ತೈದೆಯರಿದ್ದರು, ಸೊ ಅವರು ಕಳಸ ಬೆಳಗಿದ್ರು. ಬೆಳಗ್ಗೆ ಆದಮೇಲೆ ಕಳಸ ಎಲ್ಲ ಬೆಳಗಾದಮೇಲೆ ಅಲ್ಲಿರುವಂಥ ಮಡ್ಲಕ್ಕಿ ಮತ್ತು ಕೊಬ್ಬರಿ ಮತ್ತು ಮಿಕ್ಕಿದ್ದು ಅದೆಲ್ಲನೂ ನಾವು ಅದನ್ನ ವೇಸ್ಟ್ ಮಾಡೋ ಹಾಗಿಲ್ಲ. ಅದನ್ನ ತಗೊಂಡು ಅಲ್ಲಿ ಇರೋರಿಗೆ ಕೊಡ್ತೀವಿ. ಹಿಂದಿನ ಕಾಲದಲ್ಲಿ ತಲೆ ಮೇಲೆ ಸೆರಗು ಹೊತ್ಕೊಂಡು ಕಳಸನ ಬೆಳಗುವಂಥ ಶಾಸ್ತ್ರ ಇತ್ತು. ಸೊ ಹಾಗಾಗಿ ಅವರು ತಲೆ ಮೇಲೆ ತಮ್ಮ ವೇಲ್ನ ಹಾಕ್ಕೊಂಡು ಕಳಸ ಬೆಳಗ್ತಾ ಇದ್ದಾರೆ. ಇದೆಲ್ಲ ಆದಮೇಲೆ ದೇವರ ದರ್ಶನ ಮುಗಿಸ್ಕೊಂಡು ಹೋಗುವಾಗ ನನ್ನ ತಮ್ಮನ ಒಂದೆರಡು ಕ್ಲಿಪ್ಪಿಂಗ್ಸ್ ಇತ್ತು, ವಿಡಿಯೋ ಮಾಡ್ಕೊಂಡಿದ್ದೆ. ಆಮೇಲೆ ಅಲ್ಲಿ ದೇಗಳ ಮನೇಲಿ ಪ್ರಸಾದ ಕಿತ್ತು ಪ್ರಸಾದ ಮಾಡಿದರು.
ಸ್ವಾಮಿ.
ಸೊ ಅಲ್ಲಿ ಊಟ ತಿಂದು ನಾವು ಬೆಂಗಳೂರು ಕಡೆ ಹೋಗ್ತಾಯಿದ್ವಿ. ಅಲ್ಲಿ ಹೋಗಿರುವಂಥ ಕ್ಲಿಪ್ಪಿಂಗ್ಸ್ ಇದು, ಮೈಲಾಪುರ್ ಮಲ್ಲಯ್ಯ ಅಂತ.
ಇದು.
ಇಲ್ಲಿಗೆ ನಡೆದಿರುವಂಥ ಕೆಲವೊಂದು ಮೊದಲು ವಿಡಿಯೋ ಮಾಡೋಕ್ಕಿಂತ ಮುಂಚೆ ಕ್ಲಿಪ್ಪಿಂಗ್ಸ್ ಇದು.
ಮೈಲಾಪುರಲ್ಲ, ಯಾದಗಿರಿ.
ಅಲ್ಲಿ ಫೋಟೋಸ್ ಎಲ್ಲ ತಗೊಂಡು ಇನ್ನೇನು ಮನೆ ಕಡೆ ಹೊರಡ್ತಾ ಇದ್ದೀವಿ. ಇದು ಅಲ್ಲಿರುವಂಥ ಬೆಟ್ಟದ ಫೋಟೋ ಇದು.